ಇದು ಗಜೇಂದ್ರ ಮೋಕ್ಷ ಎಂಬ ಒಂದು ಆನೆಯ ಕಥೆ. ಒಂದಾನೊಂದು ಕಾಲದಲ್ಲಿ ಗಜೇಂದ್ರ ಎಂಬ ಶಕ್ತಿಶಾಲಿ ಆನೆ ಇದ್ದನು. ಅದು ಅದರ ಕುಟುಂಬದೊಂದಿಗೆ ಸುಂದರವಾದ ಸಮಯವನ್ನು ಕಳೆಯುತ್ತಿದ್ದನು. ಒಂದು ದಿನ ಬಾಯಾರಿಕೆಯಿಂದ ಸರೋವರದ ಪಕ್ಕ ಹೋಗಿ ನೀರಿಗಾಗಿ ಕುಳಿತನು. ಅಲ್ಲಿಯೇ ವಾಸಿಸುತ್ತಿದ್ದ ಒಂದು ಮೊಸಳೆಯು ಗಜೇಂದ್ರನನ್ನು ಕಂಡು ಹಿಡಿದುಕೊಂಡನು. ಗಜೇಂದ್ರನು ತನ್ನ ಸಂಪೂರ್ಣ ಶಕ್ತಿಯಿಂದ ಹೊರಬರಲು ಪ್ರಯತ್ನಿಸಿದರೂ ಮೊಸಳೆಯು ಬಿಟ್ಟುಕೊಡಲಿಲ್ಲ. ಗಂಟೆಗಳ ಕಾಲ ಹೋರಾಟ ನಡೆಯಿತು. ಕೊನೆಗೆ ಶಕ್ತಿಹೀನನಾದ ಗಜೇಂದ್ರನು ಪರಮಾತ್ಮನನ್ನು ಕರೆದನು. ತನ್ನ ತಲೆಯ ಮೇಲಿದ್ದ ಒಂದು ಕಮಲದ ಹೂವನ್ನು ಕಿತ್ತು ನಾರಾಯಣ ಎಂದು ಕೂಗಿ ಅರ್ಪಿಸಿದನು. ಗಜೇಂದ್ರನ ಶರಣಾಗತಿಯನ್ನು ಕಂಡ ವಿಷ್ಣುವು ತಕ್ಷಣ ಗರುಡನ ಮೇಲೆ ಕುಳಿತುಕೊಂಡು ಬಂದು ಮೊಸಳೆಯನ್ನು ಸಂಹರಿಸಿ ಗಜೇಂದ್ರನನ್ನು ಉಳಿಸಿದನು. ಅವನಿಗೆ ಮೋಕ್ಷವನ್ನು ನೀಡಿದನು. ಈ ಕಥೆ ನಮಗೆ ಹೇಳುವುದೇನೆಂದರೆ, ನಾವು ಸಂಕಷ್ಟದಲ್ಲಿ ಇದ್ದಾಗ ಭಗವಂತನ ಮೇಲೆ ನಂಬಿಕೆ ಇಟ್ಟು ಅವನನ್ನು ಶರಣಾಗತಿಯಾದರೆ ಅವನು ನಮ್ಮನ್ನು ಖಂಡಿತವಾಗಿಯೂ ರಕ್ಷಿಸುತ್ತಾನೆ.